ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಟ Pratham ಅವ್ರಿಗೆ LawyerJagadish ಅವರು ಒಂದು ಮಾತು ಹೇಳಿದ್ರು. ಸೊ ಒಳ್ಳೆ ಹುಡುಗ Pratham ಅನ್ನೋ ಅಂತ ಹೆಸರಿಟ್ಕೊಳ್ಳೋದ್ರ ಬದಲು ಮೀಟರ್ ಇಲ್ಲದೆ ಇರುವಂಥ Pratham ಅಂತ ಇಟ್ಕೋ ಅಂತ. ಅಂದ್ರೆ ಎಲ್ಲೋ ಆ ಮಾತೆ Pratham ಅವ್ರಿಗೆ ಇನ್ಸ್ಪಿರೇಷನ್ ಆಯ್ತಾ ಅನ್ನೋಂಥ ಪ್ರಶ್ನೆ ಇರ್ತಕ್ಕಂಥದ್ದು. ನಿನ್ನೆ ಸಾಕಷ್ಟು ಗಂಭೀರವಾಗಿ ಸಾಕಷ್ಟು ವಿಚಾರಗಳನ್ನ ಮಾತನಾಡಿರ್ತಕ್ಕಂಥದ್ದು, Darshan ಅವರ ಫ್ಯಾನ್ಸ್ ವಿರುದ್ಧ ಮಾತನಾಡಿರ್ತಕ್ಕಂಥದ್ದು, ಮತ್ತೆ ದೂರನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಮೊದಲು ಈ ಪ್ರಕರಣ ಹೊರಗೆ ಬಂದಿದ್ದು LawyerJagadish ಅವ್ರ ಮುಖಾಂತರ. ಅಂದ್ರೆ ಅಲ್ಲೋ ಒಳೊಳಗೆ ಮುಚ್ಚ ಹಾಕುವಂಥದ್ದು ಅಥವಾ ಸರಿಪಡಿಸ್ಕೊಳ್ಳುವಂಥ ಪ್ಲಾನ್ನಲ್ಲಿದ್ದರು. ಸೊ ಅದು ಹೇಗಾಯ್ತು ಏನೋ ಅಂಥದ್ದನ್ನು ಮಾತಾಡ್ಸ್ಲಿಕ್ಕೆ LawyerJagadish ಅವರು ನಮ್ಮ ಜೊತೆ ಇದ್ದಾರೆ. ವಕೀಲ್ ಸಾಬ್, Sir, ಈಗ ಸಾಕಷ್ಟು ಪ್ರಕರಣಗಳ ಬಗ್ಗೆ ಮಾತನಾಡ್ತಾ ಇರ್ತೀರಿ, ನಿಮ್ಮ ಸ್ನೇಹಿತರ ಪ್ರಕರಣ, ನಿಮ್ಮ ಆಪ್ತರ ಪ್ರಕರಣ.
Yes sir.
ಈ ಪರ್ಟಿಕ್ಯುಲರ್ ದೊಡ್ಡಬಳ್ಳಾಪುರದ ರಾಮಾಯಣ ಪಾಳ್ಯದಲ್ಲಿ ನಡೆದಂಥ ಪ್ರಕರಣ, ಘಟನೆ ನಿಮ್ಗೆ ಯಾವಾಗ ಗಮನಕ್ಕೆ ಬಂತು?
ಇಲ್ಲ, ಆ್ಯಕ್ಚುಲಿ ಅಲ್ಲಿ ಯಾರೋ ಒಂದು ಇಬ್ಬರು ಹುಡುಗರು 22nd ಘಟನೆ ಆಗಿದ್ದಿದ್ದು. ಯಾರೋ ದೊಡ್ಡಬಳ್ಳಾಪುರ ಕಾಡಲ್ಲಿರೋ I think ಮಾರಮ್ಮನ ದೇವಸ್ಥಾನದ ಓಪನಿಂಗ್ ಸೆರೆಮನಿ ಅಂತ. That is what the ಯಾರೋ ಹುಡುಗರು ಫೋನ್ ಮಾಡಿ ನನಗೆ ಒಂದು 24ನೇ ತಾರೀಕು ಈ ಥರ ಅಟ್ಯಾಕ್ ಆಯಿತು Pratham ಅವ್ರಿಗೆ, ದಯಮಾಡಿ ನಮ್ಮ ಹೆಸರು ಹೇಳಕ್ಕೆ ಹೋಗ್ಬೇಡಿ, ಒಳ್ಳೆ ಹುಡುಗ Pratham, ಹಾಗಾಗಿ ಒಳ್ಳೆ ಹುಡುಗನಿಗೋಸ್ಕರ ನೀವು ಒಂದು ಸ್ವಲ್ಪ ಧ್ವನಿ ಮಾಡಬೇಕು, ಇಲ್ಲಾಂದ್ರೆ ಅವ್ನಿಗೆ ಏನಾದ್ರು ಕೊಲೆಗಿಲೆ ಮಾಡಿಬಿಟ್ಟಾರ ಅಂತ ಹೇಳಿದ್ರೆ, ಏನಪ್ಪ ಆಯಿತು ಅಂತಂದು. ಇಲ್ಲ ಸರ್, ಡ್ರಗರೆಲ್ಲ ಇಟ್ಬಿಟ್ಟಿದ್ರು, ನಾವು ಅಲ್ಲಿದ್ವಿ, ನಾವೇನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲ ದೊಡ್ಡವರು, ನಮ್ಮ ಹೆಸರು ಹೇಳಕ್ಕೆ ಹೋಗ್ಬೇಡಿ ಅಂತೇಳಿ ಅವ್ರು ಇನ್ಫಾರ್ಮೇಷನ್ ಕೊಟ್ಟು ಕಟ್ ಮಾಡಿದ್ರು. ಬೇಕಾದ್ರೆ ಪಾಶಕ್ಕೆ ಫೋನ್ ಮಾಡಿ ದೊಡ್ಡಬಳ್ಳಾಪುರ ರೂರಲ್ ಸಬ್ ಇನ್ಸ್ಪೆಕ್ಟರ್ಗೆ ಅಂತಂದ್ರೆ, ನಾನು ಪಾಶಕ್ಕೆ ಫೋನ್ ಮಾಡಿದ್ರೆ ಪಾಪ ಅವ್ರು ಎತ್ತಲಿಲ್ಲ, ಅವ್ರು ವಾಪಸ್ ಅವರೇ ಮಾಡಿದ್ರು. ಕೇಳಿದ್ಗೆ ಹೌದು ಸರ್ ಆಗಿದೆ, ದೊಡ್ಡ ಮಟ್ಟದಲ್ಲಿ ಆಗಿದೆ, ನಾವು ಸತತವಾಗಿ Pratham ಅವ್ರನ್ನ ಫಾಲೋಅಪ್ ಮಾಡ್ತಾ ಇದೀವಿ, ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದೀವಿ, ಬಟ್ ಅವರು ಅದೇ ಜ್ವರ ಏನೋ ಬಂದಿದೆ, ನಂಗೆ ಒಂದು ಸಮಯ ಕೊಡಿ ಸಮಯ ಕೊಡಿ ಅಂತ ಮುಂದೆ ಆಗ್ತಾ ಇದ್ದಾರೆ ಅಂತಂದರು. ಸರ್ ಸುವಮೋಟೋ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ. ಸುವಮೋಟೋ ಮಾಡಿ ಸರ್, ಹುಡುಗ ಭಯ ಬಿದ್ದಿದ್ದಾನೆ ಅಲ್ವಾ, ನೀವೇ ಸುವಮೋಟೋ, ನಿಮ್ಗೆ ಹೆಂಗಿರು ಗೊತ್ತಲ್ವಾ, ಇಂಗ್ರೀಡಿಯೆಂಟ್ಸ್ ತೊಗೊಂಡು ಒಂದು ಸುವಮೋಟೋ ಮಾಡಿ, ನಿಮ್ಮ ಪವರ್ಸ್ ಇದೆಯಲ್ವಲ್ಲ. ಅಲ್ಲ ಸರ್ ಕರೆಕ್ಟು, ಬಟ್ ಸುವಮೋಟೋ ಮಾಡೋದು ಏನಾಗುತ್ತೆ ಅಂದರೆ ಜವಾಬ್ದಾರಿ ನಮ್ಮ ಮೇಲೆ ಹಾಕೊಬೇಕಾಗತ್ತೆ, ಕಂಪ್ಲೇಂಟ್ ಏನು ಜವಾಬ್ದಾರಿ ಇರಲ್ಲ. ಬಟ್ ಅಲ್ಟಿಮೇಟ್ಲಿ ಅಷ್ಟು ಶೋ ಇಂಟ್ರೆಸ್ಟು ನೋಡೋಣ ಸರ್, ಪ್ರಯತ್ನ ಬೀಳ್ತೀವಿ, ಆಗಲೇ ಇಲ್ಲ ಅಂದಾಗ SP ಹತ್ರ ಮಾತಾಡಿ ಡೆಫಿನೆಟ್ಲಿ ಅದನ್ನು ಮಾಡ್ತೀವಿ ಅಂತಂದ್ರು. ಸರಿ, ನಾನೇನು ಮಾಡಿದೆ, ಇದು ಅಡ್ಗೋಡ ಮೇಲೆ ದೀಪ ಇಟ್ಟಂಗೆಲ್ಲ ಏನು ಮಾಡಿದೆ, Pratham ಅವ್ರಿಗೆ ಈ ಥರ ಏನೋ ಒಂದು ಅಟ್ಯಾಕ್ ಆಗಿದೆ ಅಂತ ಕೇಳ್ಪಟ್ಟೆ ಅಂತೇಳಿ ಒಂದು ಲೈವ್ ಹೊಡೆದೆ ಆತ. ಅಷ್ಟೊತ್ತಿಗೆ ಇವನಿಗೆ ಫೋನ್ ಮಾಡಿದೆ, ಒಳ್ಳೆ ಹುಡುಗನಿಗೆ ಫೋನ್ ಮಾಡಿ ಫೋನ್ ಎತ್ತಾ ಇಲ್ಲ. ಆಮೇಲೆ ಈ ಲೈವ್ ಹೊಡಿತಾ ಇದ್ದೀನಿ, ಹಂಗೆ ಫೋನ್ ಬರ್ತಾ ಇದೆ, Pratham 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 ಅಂತ. ನಂಗೆ ಕಟ್ ಮಾಡಿ ಆಮೇಲೆ ಆತನೇ ಮಾಡ್ದ. ಇದಕ್ಕೆ ಅದೇ ಗೊತ್ತಲ್ಲ,
ಎಸ್ ಸರ್, ಈಗ Pratham ಫೋನ್ ಮಾಡಿದ್ರು, ನೀವು ಮಾಡಿದ್ರು ಅನ್ನೋಂಥ ಕುತೂಹಲ ಇರುವಂಥದ್ದು ಒಂದು ಕಡೆ ಆದ್ರೆ, ಈ ಘಟನೆ ಫಸ್ಟು ನಿಮಗೆ ತಲುಪಿದ್ದು ಅಲ್ವಾ? ಅದನ್ನ ಎಲ್ಲೋ ಅಂದ್ರೆ ಅವ್ರು ಒಳೊಳಗೆ ಮಾತನಾಡಿ ಸರಿ ಮಾಡ್ಕೊಳ್ಳುವಂಥ ಪ್ಲಾನ್ ನಲ್ಲಿ ಇದ್ರೇನೋ. ಸೊ ನೀವು ಅದನ್ನ ಹೊರಗೆ ತಂದ್ರಿ. ಆ ಆಡಿಯೋನ ಅವರು Pratham ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ ಹಾಕ್ತಾರೆ. ಸೊ ನಂಬಿಕೆ ಇಟ್ಟು ಮಾತಾಡದೆ ಎಲ್ಲೋ ರೆಕಾರ್ಡ್ ಮಾಡ್ಕೊಂಡ್ರು ಅನ್ನೋ ಥರದ್ದು, ಇದನ್ನ ಹೆಂಗ್ ಪರಿಗಣಿಸ್ತಾ ಇದ್ರಿ ಅಂತ?
ಅಡ್ವೊಕೇಟ್ ಆಗಿ ಡ್ರ್ಯಾಗರ್ ಇಟ್ ಅನ್ನೋ ವಿಚಾರ ಇದೆಯಲ್ಲ, it is not a concern to only Pratham, it's a evil to society. ಸಮಾಜಕ್ಕೆ ಅದೊಂದು ಘಾತುಕ.
ಕಪಾಳಕ್ಕೊಂದು ಎರಡು ಡೇಟ್ ಹೊಡೆದು ಬಿಟ್ಟು ಒಬ್ರಿಗೊಬ್ಬರು ಹಿಡ್ಕೊಂಡು ಕೆಳಗೆ ಬಿದ್ದಿದ್ರು ಕೂಡ ನಾನು ಇದನ್ನು ಪೊಲೀಸರ್ಗೂ ಹೇಳ್ತಾ ಇರಲಿಲ್ಲ, ರೆಕಾರ್ಡ್ ಮಾಡ್ಕೊಂಡಿದ್ದನ್ನು ಎಲ್ಲೂ ಹೇಳ್ತಾ ಇರಲಿಲ್ಲ. When it come to using arms, particular ಆಗಿ ನಮ್ಮ ಕಾನೂನಲ್ಲಿ ಒಂದು ಆರ್ಮ್ಸ್ ಆ್ಯಕ್ಟ್ ಅಂತ ಇದೆ. ಆರ್ಮ್ಸ್ ಆ್ಯಕ್ಟ್ ಪ್ರಕಾರ ನೀವು ಯಾವುದೇ ವೆಪನನ್ನು ಪ್ರಾಣ ತೆಗಿಲಿಕ್ಕೆ ಬಳಸಿದ್ರೆ that's call that equals to that. So ಈಗ ಆರ್ಮ್ಸ್ ಇಟ್ಬಿಟ್ಟು ಅವನಿಗೆ ಡ್ರ್ಯಾಗರ್, ಅವನೇ ಹೇಳ್ತಾನೆ ಡ್ರ್ಯಾಗರು, ಆಮೇಲೆ ಒಳಗಡೆ ಇಟ್ಟರೆ ಕಳ್ಳೆಲ್ಲ ಈಚೆಗೆ ಬರ್ತವೆ ಅಂತ ಆತನೇ ಹೇಳ್ತಾನೆ. ಸೊ ಆ ಥರ ಹೇಳದ ಮೇಲೆ ಆಮೇಲೆ ನಾನು ಕೇಳಿದೆ ಒಂದು ಕಂಪ್ಲೇಂಟ್ ಕೊಡಪ್ಪ ಅಂತಂದರೆ ಒಂದು 2 ದಿವಸ ಸಮಯ ಬೇಕು ಅಂದ. I waited for one day. ನಾನು ಒಂದು ದಿವಸ ವೆಯ್ಟ್ ಮಾಡಿದೆ. ಅಕಸ್ಮಾತು ಏನೂ ಆಗೋದು ಬೇಡ, ಯಾವಾಗ ಒಂದ್ಸತಿ Pratham ಕೊಲೆ ಆಗ್ಬಿಟ್ಟ. ನನ್ನ ಹತ್ರ ಲಾಂಗ್ ಆಗಿ 30 ನಿಮಿಷ ಮಾತಾಡಿದ್ದಾನೆ. CDR ಎತ್ಕೊಂತಾರೆ, ಪೊಲೀಸವ್ರು ಕರೀತಾರೆ ನನ್ನನ್ನು, ನನಗೊಂದು ನೋಟಿಸ್ ಕೊಡ್ತಾರೆ, ಅರ್ಧ ಗಂಟೆ ಏನು ಮಾತಾಡ್ದ ಅಂತ ಕೇಳ್ತಾರೆ. ಹ್ಞೂ ಸರ್ ಡ್ರಾಗರ್ ಆಗ್ತೀರ, ಏನು ದೊಡ್ಡ ಮನುಷ್ಯ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನಮ್ಗೊಂದು ಮಾಹಿತಿ ಹೇಳ್ಬಾರ್ದ ಅಂತ ಪೊಲೀಸರು ಕೇಳಿದ್ರೆ ಏನೂ ಆಗಲ್ಲ ಅಂತ ಇಟ್ಕೊಳ್ಳಿ, ಬಿಡಾಯ ಫೋನ್ ಮಾಡ್ದ ಅಂತ ಹೇಳ್ಬೋದು. ಬಟ್ ಆದರೂ ನೈತಿಕವಾಗಿ ನಮ್ಮೆಲ್ಲ ಒಂದು ಜವಾಬ್ದಾರಿ ಇದೆಯಾ? ಈತ ಅಲ್ಲಿ ನಡೆದಿದ್ದನ್ನ ನಾನು ಕಿವಿಗೆ ಹಾಕ್ಬಿಟ್ಟು ಎಸ್ಕೇಪ್ ಆಗ್ಬಿಟ್ಟ Pratham. ಈಗ ಹೇಳ್ತಾನೆ ನಂಬಿಕೆ ಇಟ್ಟು ಯಾಕೆ ಮಾತಾಡ್ತೀಯಾ, ನಂಬಿಕೆ ಇಟ್ಟು ಹೌದು ಆ ಇನ್ಸಿಡೆಂಟ್ ಆಯಿತು ಅಂತ ಇಡ್ಬೋದಾಗಿತ್ತು. ನಾನು ಏನಾಯ್ತು Pratham ಇದೊಂದು ಇಲ್ಲ ಫುಲ್ ಡಿಟೇಲಾಗಿ ಹೇಳ್ತಾನೆ. ಏನಕ್ಕೆ ಅಂದರೆ ಆತನ ಗೊತ್ತು ಇದು ರೆಕಾರ್ಡ್ ಆಗ್ತಾ ಇದೆ. ಜಗದೀಶ್ ಅವ್ರಿಗೆ ಹೇಳಿದ್ರೆ ಎಲ್ಲೋ ಅಪ್ಪಿ ತಪ್ಪಿ ಬಾಯಿ ಬಿಟ್ಟು ಹೇಳ್ಬಿಡ್ತಾರೆ ಎಮೋಷನಲ್ ಆಗಿ ಅಂತ ಆತನ ಗೊತ್ತು, ನನ್ನ ಸ್ಟಡಿ ಮಾಡಿದ್ದಾನೆ. I think ಒಂದು ರೀತಿಯಲ್ಲಿ ದುರ್ಬಳಕೆ ಮಾಡ್ಕೊಂಡ ಅಂತ ಅನ್ಸುತ್ತೆ. ಈಗ ಒಳ್ಳೆ ಹುಡುಗ ಅಂತ ಹೇಳ್ಕೊಂಡು ದುರ್ಬಳಕೆ ಮಾಡ್ಕೊಂತ ಅನ್ಸುತ್ತೆ ಸರ್.